ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕುಂಭರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಕುಂಭರಾಶಿಗೆ ನವೆಂಬರ್ ತಿಂಗಳು ಮಿಶ್ರ ಫಲಗಳ ಸೂಚನೆ ಬರ್ತಾ ಇದೆ. ಈ ತಿಂಗಳ ನಿಮ್ಮ ವಾಕ್ಯದಲ್ಲಿ ಬುಧಾದಿತ್ಯ ಶುಕ್ರರ ರಕ್ಷೆ ಇದೆ, ಆರೋಗ್ಯ ನೆಮ್ಮದಿಗೆ ಪರೀಕ್ಷೆ ಇದೆ ಅನ್ನೋದೊಂದು ವಾಚ್ ವಾಕ್ಯ ಬರ್ತಾ ಇದೆ. ಅಂದರೆ ಅಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಉತ್ತಮ ಫಲವು, ಕೆಲವೊಂದು ವಿಚಾರಗಳಲ್ಲಿ ಮಧ್ಯಮ ಫಲವು ಅಥವಾ ಮಿಶ್ರ ಫಲವು, ಸಂಕಷ್ಟಗಳು ಎದುರಾಗುವಂಥ ಸಾಧ್ಯತೆ ಬರುತ್ತೆ. ವಿಶೇಷವಾಗಿ ವೈಯಕ್ತಿಕ ನೆಮ್ಮದಿಗೆ, ಜೊತೆಗೆ ವೈಯಕ್ತಿಕ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮಗಳು ಈ ತಿಂಗಳಲ್ಲಿ ಬರ್ಬೋದು. ಕೆಲವೊಂದು ಹಂತದಲ್ಲಿ ನಿಮಗೆ ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದರೆ ಗ್ರಹಗಳ ಒಂದು ಚಾರ ಅಂದರೆ ಗ್ರಹಚಾರ ಅನ್ನೋದರ ಅದರೊಂದು ಅರ್ಥ. ಅದಕ್ಕಾಗಿಯೇ ಈ ತಿಂಗಳ ಒಂದು ಗ್ರಹಗಳ ಚಾರ ಅಥವಾ ಗೋಚಾರವು ನಿಮಗೆ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಪೂರಕವಾಗಿದ್ದರೂ ಮಧ್ಯದಲ್ಲಿ ಸ್ವಲ್ಪ ಮಿಶ್ರ ಫಲವನ್ನು, ಸಂಕಷ್ಟ ಫಲವನ್ನು ಕೊಡ್ಬೋದು. ಮತ್ತು ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಉತ್ತಮ ಫಲವನ್ನು ಕೊಡ್ಬೋದು. ಹಾಗಾಗಿ ತುಂಬ ಏರಿಳಿತಗಳು ಈ ತಿಂಗಳಲ್ಲಿ ಇರ್ತವೆ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಇನ್ನು ಈ ಒಂಬತ್ತು ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ನಿಮಗೆ ಯಾವ ರೀತಿಯ ಪರಿಣಾಮಗಳನ್ನು ಗಮನಿಸಿದಾಗ, ಮೊದಲು ಸೂರ್ಯನಿಂದ ಆರಂಭಿಸಿದಾಗ ಆರಂಭದಲ್ಲಿ ನಿಮಗೆ ಸೂರ್ಯನು ಪೂರಕವಾಗಿ ಇರುವುದಿಲ್ಲ. ಅಲ್ಲಿ ಹದಿನೈದರವರೆಗೂ ಇರತಕ್ಕಂಥ ತುಲಾರಾಶಿಯಲ್ಲಿದ್ದಾಗ ನಿಮಗೆ ಸೂರ್ಯನಿಂದ ಅಥವಾ ರವಿಯಿಂದ ಸ್ವಲ್ಪ ಅಡ್ಡ ಪರಿಣಾಮಗಳು ಬರ್ಬೋದು. ಅಲ್ಲಿ ಅತೃಪ್ತಿ, ಹತಾಶೆಗಳು ಮೂಡುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ಸಮಯದಲ್ಲಿ ಆಗದಿರುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ ಆಗ್ಬೋದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ. ಜೊತೆಗೆ ವೈಯಕ್ತಿಕ ಜೀವನದಲ್ಲಿ ಬಾಂಧವ್ಯದ ಕೊರತೆ ಅಂದರೆ ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಅಥವಾ ಪತಿ ಪತ್ನಿಯರ ಬಾಂಧವ್ಯ ಇರ್ಬೋದು, ಅಥವಾ ಮನೆಯ ಇತರ ಸದಸ್ಯರು ನಿಮ್ಮ ತಂದೆ ತಾಯಿ ಅತ್ತೆ ಮಾವ ಮುಂತಾದರ ಬಾಂಧವ್ಯ ಎಲ್ಲವೂ ಸ್ವಲ್ಪ ಅಲ್ಲಿ ಹದಗೆಡುವಂಥ ಪರಿಸ್ಥಿತಿ ಅಥವಾ ಕಲಹದ ವಾತಾವರಣ, ವಾಗ್ವಾದದ ವಾತಾವರಣ ನಿಮಗೆ ನಿರ್ಮಾಣ ಆಗ್ಬೋದು ಹದಿನೈದರವರೆಗೆ. ಆದರೆ ಯಾವಾಗ ಅಲ್ಲಿ ಸೂರ್ಯನ ಚಲನೆ ವೃಶ್ಚಿಕ ರಾಶಿಗೆ ಆಗುತ್ತೆ, ಹದಿನಾರರಿಂದ ಹದಿನಾರರಿಂದ ನಿಮಗೆ ಸೂರ್ಯನು ಸ್ವಲ್ಪ ಲಾಭವನ್ನು ಜಯವನ್ನು ಕೊಡ್ತಾನೆ. ಕರ್ಮಸ್ಥಾನದ ಅಧಿಪತಿಯಾಗಿ ಬರುವಂತಹ ಸೂರ್ಯನು ನಿಮಗೆ ಉದ್ಯೋಗ ವ್ಯಾಪಾರದಲ್ಲಿ ಪ್ರಗತಿಯನ್ನು, ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾನೆ. ಜೊತೆಗೆ ಹದಿನಾರರಿಂದ ಯಾವುದೇ ರೀತಿಯ ಪ್ರಮುಖವಾದ ಕೆಲವು ಕೆಲಸ ಕಾರ್ಯಗಳು, ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳು, ದಾಖಲೆ ಪತ್ರ ಅಥವಾ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರ, ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ವ್ಯವಹಾರ ಇವೆಲ್ಲನ ನೀವು ಹದಿನಾರರಿಂದ ರವಿಯ ಅನುಗ್ರಹ ಆರಂಭ ಆಗ್ತಿದೆ, ಅದನ್ನು ನೀವು ಅಳವಡಿಸ್ಕೊಂಡು ಮಾಡ್ಕೋಬೋದಾಗಿದೆ. ಹಾಗಾಗಿ ಸೂರ್ಯನು ನಿಮಗೆ ಆರಂಭದಲ್ಲಿ ವಿರುದ್ಧವಾದ ಪರಿಣಾಮ ಕೊಡ್ತಾನೆ ಹದಿನೈದರವರೆಗೂ. ಹದಿನಾರರಿಂದ ಆತ ನಿಮಗೆ ಅನುಗ್ರಹವನ್ನು, ಆಶೀರ್ವಾದವನ್ನು ಮಾಡಿದ್ದಾನೆ, ಅದನ್ನು ಅನುಕೂಲವನ್ನು ಚೆನ್ನಾಗಿ ಗಮನದಲ್ಲಿಟ್ಕೊಂಡು ಸರಿಯಾಗಿ ಸದುಪಯೋಗಪಡಿಸಿಕೊಳ್ಳುವಂಥದ್ದು. ಅದ ಬಳಿಕ ಸೂರ್ಯನ ಬಳಿಕ ನಾವು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿ ಇರುವಂತಹ ಸ್ಥಾನದಲ್ಲಿದ್ದಾನೆ. ದಶಮ ಅಥವಾ ಕರ್ಮದಲ್ಲಿ ಇರುವಂತಹ ಮಂಗಳನು ನಿಮ್ಮಲ್ಲಿ ಅನೇಕ ರೀತಿಯ ಒಂದು ಹತಾಶೆಯನ್ನು, ನಿರಾಶೆಯನ್ನು ನಿರ್ಮಾಣ ಮಾಡ್ತಾನೆ. ಜೊತೆಗೆ ಆ ಹತಾಶೆ ನಿರಾಶೆಯಿಂದ ನೀವು ಅಪರಾಧ ವೃತ್ತಿಗಳಲ್ಲಿ ತೊಡಗುವಂಥದ್ದು, ಅಡ್ಡದಾರಿ ಹಿಡಿಯುವಂಥದ್ದು, ಅಥವಾ ಈ ದುಷ್ಟ ವ್ಯವಹಾರ ಅವ್ಯವಹಾರಗಳನ್ನು ಮಾಡುವಂಥದ್ದು, ಭ್ರಷ್ಟಾಚಾರಗಳ ಒಂದು ಇದರಲ್ಲಿ ಕೈ ಜೋಡಿಸುವಂಥದ್ದು, ಅಥವಾ ಯಾವುದೇ ರೀತಿಯ ಸಮಾಜ ಘಾತುಕವಾದ ಸಮಾಜ ವಿರೋಧದ ಕೆಲಸ ಕಾರ್ಯ ಮಾಡಲಿಕ್ಕೆ, ಅಕ್ರಮವಾದ ಕೆಲಸ ಕಾರ್ಯ ಮಾಡಲಿಕ್ಕೆ ನಿಮಗೆ ಅಲ್ಲಿ ಮನಸ್ಸು ಪರಿವರ್ತನೆ ಆಗುವಂಥ ಸಾಧ್ಯತೆ ಬರುತ್ತೆ. ಅಥವಾ ಅಂಥ ಒಂದು ವ್ಯಕ್ತಿಗಳು ನಿಮಗೆ ಮನಸ್ಸನ್ನು ಅಲ್ಲಿ ನಿಮ್ಮ ಪರಿವರ್ತನೆ ಮಾಡಿ ನಿಮಗೆ ಏನಾದರೂ ಅಂಥದ್ರಲ್ಲಿ ಸಿಲುಕಿಕೊಳ್ಳುವಂಥ ಪಾದ ವಿವಾದಕ್ಕೆ ಸಿಲುಕಿಕೊಳ್ಳುವಂಥ ಪ್ರಮೇಯಗಳು ಬರ್ತವೆ. ಹಾಗಾಗಿ ಈ ತಿಂಗಳಲ್ಲಿ ಅಂತಹ ವಿಚಾರವಾಗಿ ಎಚ್ಚರಿಕೆ ಇರಬೇಕು. ಯಾವುದೇ ರೀತಿಯ ಆಸೆ ಆಮಿಷಗಳಿಗೆ ಒಳಗಾಗಿ ಅಡ್ಡದಾರಿಯನ್ನು ಹಿಡಿದರೆ ನೀವಲ್ಲಿ ತಕ್ಷಣವಾಗಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ನಿಮಗೆ ಸಾಡೆ ಸಾತಿಯ ಚಕ್ರದಿಂದ ಇನ್ನೂ ಬಿಡುಗಡೆ ಆಗಿಲ್ಲ. ಹಾಗೆ ಸಾಡೆ ಸಾತಿಯ ಚಕ್ರದಲ್ಲಿದ್ದಾಗ ನೀವು ಮಂಗಳನ ವಿಚಾರಕ್ಕೆ ತುಂಬ ಹುಷಾರಾಗಿರಬೇಕು. ಯಾಕಂದರೆ ಮಂಗಳನಿಗೂ ಶನಿಗೂ ಬದ್ಧವಾದ ವೈರುಧ್ಯ ಇರುತ್ತೆ. ಹಾಗಾಗಿ ಅಂಥ ಮಂಗಳನಿಂದ ನಿಮಗೆ ದುಷ್ಟ ಪ್ರೇರಣೆ ದುಷ್ಪ್ರೇರಣೆ ಆಗಿ ನೀವು ಅಲ್ಲಿ ಮತ್ತೆ ಶನಿ ಮಹಾತ್ಮರ ಕೈಗೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಬರ್ಬೋದು. ಹಾಗಾಗಿ ಅದರ ಬಗ್ಗೆ ಖಂಡಿತವಾಗಿ ಎಚ್ಚರಿಕೆ ಹೆಜ್ಜೆಬೇಕಾಗುತ್ತೆ ಕುಂಭರಾಶಿಯವರಿಗೆ. ಇನ್ನು ಬುಧನ ವಿಚಾರವಾಗಿ ಗಮನಿಸಿದಾಗ ಬುಧನು ನಿಮಗೆ ಸಾಮಾನ್ಯವಾಗಿ ಒಂಬತ್ತನೇ ತಾರೀಕುವರೆಗೂ ಪೂರಕವಾಗಿದ್ದಾನೆ. ಯಾಕಂದರೆ ಅವರಿಗೆ ರುಜುಗತಿ ಇದ್ದಾಗ, ವೃಶ್ಚಿಕದಲ್ಲಿದ್ದಾಗ ರುಜುಗತಿ ನಿಮಗೆ ದಶಮದಲ್ಲಿರುವಂತಹ ಬುಧನು ಲಾಭವನ್ನು ಜಯವನ್ನು ಕೊಡ್ತಾನೆ. ಅದೇ ರೀತಿ ಬುಧ ಆದಿತ್ಯ ಶುಕ್ರರ ಕೃಪೆ ಅಂತ ನಿಮಗೆ ಹೇಳಿದ್ದೇನೆ. ಹಾಗಾಗಿ ಆರಂಭದಲ್ಲಿ ಬುಧನ ನಿಮಗೆ ವಿಶೇಷವಾದ ರಕ್ಷಣೆ ಇರುವ ಕಾರಣ ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲಗಳು ಬರ್ಬೋದು. ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರಗಳು ಬರ್ಬೋದು. ದೂರ ಪ್ರಯಾಣ ಮಾಡುವಂಥ ಅವಕಾಶ ಕೆಲವರಿಗೆ ಒದಗಿ ಬರ್ಬೋದು. ಅದೇ ರೀತಿ ಮನೆಯಲ್ಲಿ ಸಹ ಸುಖ, ಶಾಂತಿ, ಲಾಭದ ಒಂದು ವಾತಾವರಣ ಒಂಬತ್ತರವರೆಗೂ ಬರುತ್ತೆ. ಆದರೆ ಹತ್ತನೇ ತಾರೀಕಿಗೆ ಬುಧನ ವಕ್ರಗತಿ ಆರಂಭ ಆಗುತ್ತೆ. ವಕ್ರಗತಿ ಬಂದಾಗ ಅಷ್ಟೇನು ತೊಂದರೆಗಳೇನು ಆಗಲ್ಲ. ಆದರೆ ನಿಮಗೆ ಇದು ಇಷ್ಟು ದಿನ ಚೆನ್ನಾಗಿ ನಡೀತಾ ಇದ್ದ ಕೆಲವು ರಿಸಲ್ಟ್ಗಳು ಸ್ವಲ್ಪ ಸ್ಲೋ ಆಗ್ಬೋದು, ಅದು ನಿಧಾನಗತಿಯಾಗಿ ಆಗ್ಬೋದು. ಇನ್ನು ಗುರುವಿನ ಬಲ ಗಮನಿಸಿದರೆ ನಿಮಗೆ ಗುರುವಿನ ಈ ವಿಚಾರದಲ್ಲಿ ಹಿಂದೆ ಗುರುಬಲ ಇತ್ತು ನಿಮಗೆ ಕಳೆದ ತಿಂಗಳ ಹದಿ ಅಂದರೆ ಅಕ್ಟೋಬರ್ ಹದಿನೆಂಟರವರೆಗೂ ನಿಮಗೆ ಇತ್ತು. ಹದಿನೆಂಟಕ್ಕೆ ಗುರುವಿನ ಅತಿಚಾರವಾದ ಕಾರಣ ಅತಿಚಾರದ ಗುರು ನಿಮಗೆ ಈಗ ಪೂರಕವಾಗಿಲ್ಲ, ಅಂದರೆ ವಿರುದ್ಧವಾಗಿ ಇದ್ದಾನೆ ಅಂತ ಅರ್ಥ. ಈಗ ನಿಮಗೆ ಗುರುಬಲದ ಕೊರತೆ ಇದೆ. ಹಾಗಾಗಿ ನಿಮಗೆ ಆ ಗುರುಬಲದ ಕೊರತೆ ಇರುವ ಕಾರಣ ಅನೇಕ ರೀತಿಯ ಅಡೆತಡೆಗಳು ಬರ್ಬೋದು, ಕಷ್ಟ ನಷ್ಟಗಳಾಗುವಂಥದ್ದು, ಕೌಟುಂಬಿಕ ವಿವಾದ ಅಥವಾ ಮನೆಯಲ್ಲಿ ವಾದ ವಿವಾದಗಳು ಬರ್ಬೋದು, ತಂದೆ ಮಕ್ಕಳ ಮಧ್ಯೆ, ಪ್ರತಿಪತ್ನಿಯರ ಮಧ್ಯೆ ವಾದ ವಿವಾದಗಳು ಬರುವಂಥದ್ದು, ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದು, ಅದು ಕೆಲವರಿಗೆ ವೃತ್ತಿ ಕ್ಷೇತ್ರವನ್ನು ಬದಲಿಸುವಂಥದ್ದು ಅಥವಾ ಟ್ರಾನ್ಸ್ಫರ್ ಆಗುವಂಥ ಸಾಧ್ಯತೆ ಎಲ್ಲ ಬರ್ಬೋದು, ಮನೆ ಬದಲಿಸುವಂಥ ಸಾಧ್ಯತೆಗಳು ಕೆಲವರಿಗೆ ಬರ್ಬೋದು. ಹಾಗಾಗಿ ಗುರು ನಿಮಗೆ ವಿರುದ್ಧವಾಗಿದ್ದಾನೆ, ಕುಂಭರಾಶಿಯವರು ಎಚ್ಚರವಾಗಿರಬೇಕು. ಇನ್ನು ಶುಕ್ರನ ವಿಚಾರ ಗಮನಿಸಿದರೆ ನಿಮಗೆ ಆರಂಭದಲ್ಲಿ ಇಪ್ಪತ್ತೈದನೇ ತಾರೀಕುವರೆಗೂ ಶುಕ್ರನ ವಿಶೇಷವಾದ ಕೃಪೆ ನಿಮಗೆ ಇದೆ. ಅಂದರೆ ಒಂಬತ್ತು ನವಮದ ಸ್ಥಾನ ಅಂದರೆ ಭಾಗ್ಯಸ್ಥಾನದಲ್ಲಿರುವಂಥ ಶುಕ್ರನು ನಿಮಗೆ ಲಾಭವನ್ನು, ಜಯವನ್ನು, ಶುಕ್ರವನ್ನು ಕೊಡ್ತಾನೆ, ಇಷ್ಟಾರ್ಥವನ್ನು ಸಿದ್ಧಿ ಮಾಡ್ತಾನೆ. ಬುಧಾದಿತ್ಯ ಶುಕ್ರರ ಶ್ರೀರಕ್ಷೆ ಅನ್ನೋ ವಾಕ್ಯ ಬಂದಿದೆ ನಿಮಗೆ. ಹಾಗಾಗಿ ಆರಂಭದಲ್ಲಿ ಒಂಬತ್ತರವರೆಗೂ ಬುಧನ ಶ್ರೀರಕ್ಷೆ ಇದೆ. ಇಪ್ಪತ್ತೈದನೇ ತಾರೀಕುವರೆಗೂ ಶುಕ್ರ ನಿಮಗೆ ಪೂರಕವಾಗಿರುವ ಕಾರಣ ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿಯಾಗುತ್ತೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಬೇಗನೆ ಕ್ಷಿಪ್ರವಾಗಿ ಆಗಲಿವೆ.
ದೂರ ಪ್ರಯಾಣ ಅಥವಾ ಇನ್ನಿತರ ಯಾವುದೇ ರೀತಿ ಯಾತ್ರೆ ಮಾಡುವಂಥ ಅವಕಾಶ, ಇನ್ನು ಕೆಲವರಿಗೆ ವಿದೇಶ ಮೂಲದ ಉದ್ಯೋಗ, ವಿದೇಶ ಸಂಸ್ಥೆಯಲ್ಲಿ ಉದ್ಯೋಗ ಎಲ್ಲ ಸಿಗುವಂಥ ಅವಕಾಶ ಬರಲಿದೆ. ಹಾಗಾಗಿ ಶುಕ್ರನು ನಿಮಗೆ ಹೆಚ್ಚಿನ ಅವಧಿ ದಿನಗಳಲ್ಲಿ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಹಣಕಾಸಿನ ನೆರವು ಚೆನ್ನಾಗಿರುತ್ತೆ. ಆದಾಯಕ್ಕೆ ಯಾವುದೇ ಕೊರತೆಗಳಿಲ್ಲ ಅಥವಾ ಸಾಲಗಳಿದ್ದರೆ ಸಾಲಗಳನ್ನು ತೀರಿಸಲಿಕ್ಕೂ ನಿಮಗೆ ಶುಕ್ರನ ಅನುಗ್ರಹ ಸಹಾಯಕ್ಕೆ ಬರಲಿದೆ. ಇನ್ನು ಶನಿ ಮಹಾತ್ಮರ ವಿಚಾರ ಗಮನಿಸಿದಾಗ ಅವರು ಆರಂಭದಲ್ಲಿ ವಕ್ರಗತಿಯಲ್ಲಿ ಇರ್ತಾರೆ. ಇಪ್ಪತ್ತೇಳರ ಬಳಿಕ ಅವರ ವಕ್ರಗತಿ ನಿವಾರಣೆಯಾಗಿ ರುಜುಗತಿಗೆ ಬರ್ತಾರೆ. ಹಾಗಾಗಿ ಈ ವಕ್ರಗತಿ ಅಥವಾ ರುಜುಗತಿ ಎರಡೂ ನಿಮಗೆ ವಿರುದ್ಧವಾಗಿದ್ದೆ, ಅಷ್ಟೇ ನಿಮಗೆ ಪೂರಕವಾಗಿಲ್ಲ. ವಕ್ರಗತಿಯಲ್ಲಿದ್ದಾಗ ಸ್ವಲ್ಪ ಅಡ್ಡ ಪರಿಣಾಮ ಕಡಿಮೆ, ಆದರೆ ಯಾವಾಗ ಅವರು ಮತ್ತೆ ರುಜುಗತಿಗೆ ಬರ್ತಾರೋ ಆವಾಗ ಸ್ವಲ್ಪ ಅಡ್ಡ ಪರಿಣಾಮ ಸ್ಪೀಡಾಗಿ ಆಗುತ್ತೆ. ಇಪ್ಪತ್ತೆಂಟರಿಂದ ಇನ್ನಷ್ಟು ನಿಮಗೆ ಅಡ್ಡ ಪರಿಣಾಮಗಳು ಆಗ್ಬೋದು. ಹಾಗಾಗಿ ಅಲ್ಲಿ ನಿಮಗೆ ಕಷ್ಟ ನಷ್ಟಗಳ ಸಾಧ್ಯತೆ, ವ್ಯಾಪಾರದಲ್ಲಿ ಉದ್ಯಮದಲ್ಲಿ ಪ್ರಗತಿ ಆಗದೇ ಇರುವಂಥದ್ದು, ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು, ಸಾರ್ವಜನಿಕರ ಸಮ್ಮುಖದಲ್ಲಿ ನಿಮಗೆ ಅವಮಾನದ ಘಟನೆಗಳು ಆಗುವಂಥ ಸಾಧ್ಯತೆ ಶನಿ ಪ್ರಭಾವದಿಂದ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರ ಗಮನಿಸಬೇಕು. ಇನ್ನು ರಾಹು ಕೇತುಗಳು ನಿಮಗೆ ಕಳೆದ ತಿಂಗಳಲ್ಲೂ ವಿರುದ್ಧವಾಗಿದ್ದರು, ಅವರು ವರ್ಷ ಪೂರ್ತಿ ವಿರುದ್ಧವಾಗಿಯೇ ಇರ್ತಾರೆ. ಈಗ ನಿಮಗೆ ಜನ್ಮದಲ್ಲೇ ರಾಹು ಇರೋ ಕಾರಣ ಅದರಿಂದಾಗಿ ನಿಮಗೆ ಆರೋಗ್ಯದ ಮೇಲೆ ಅನೇಕ ರೀತಿಯ ಅಡ್ಡ ಪರಿಣಾಮ ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಬಿ ಪಿನೋ, ಶುಗರೋ ಅಥವಾ ಬ್ಯಾಕ್ ಪೈನೋ, ಜಾಯಿಂಟ್ ಪೈನೋ ಅಥವಾ ಇನ್ನಿತರ ಯಾವುದೇ ಅಂಗಾಂಗಗಳು ಅಂದರೆ ಲಿವರ್, ಕಿಡ್ನಿ, ಹಾರ್ಟ್ ಅಂತ ಹೇಳ್ತೀವಿ, ಅಂಥ ಒಂದು ಆರ್ಗನ್ಗಳ ಸಂದಿನ ಸಮಸ್ಯೆಗಳು ಕಾಣ್ಬೋದಾಗಿದೆ. ಇನ್ನು ಮಹಿಳೆಯರಿದ್ದರೆ ಅವರಿಗೆ ಗರ್ಭಾಶಯ, ಗರ್ಭಕೋಶಕ್ಕೆ ಸಂಬಂಧಿತ ತೊಂದರೆಗಳು ಅಥವಾ ಯುರಿನರಿ ಇನ್ಫೆಕ್ಷನ್ ಅಂತ ಸಮಸ್ಯೆಗಳು ಈ ತಿಂಗಳಲ್ಲಿ ಕಾಡ್ಬೋದಾಗಿದೆ. ಯಾಕಂದರೆ ರಾಹುವಿನ ವೈರುಧ್ಯ ಸ್ವಲ್ಪ ಈ ತಿಂಗಳಲ್ಲಿ ಪವರ್ ಆಗಿ ಅಂದರೆ ತುಂಬ ಒಂದು ಜಾಸ್ತಿ ಶಕ್ತಿಶಾಲಿಯಾಗಿರುತ್ತೆ. ಹಾಗಾಗಿ ತಿಂಗಳ ಕೊನೆಯಲ್ಲಿ ನಿಮಗೆ ಮತ್ತೊಮ್ಮೆ ಶನಿಯ ಪ್ರಭಾವ ಸಹ ಸ್ಪೀಡಾಗಿ ಆಗಲಿದೆ. ಹಾಗಾಗಿ ಈ ಶನಿ ಮತ್ತು ರಾಹುಗಳ ಅಡ್ಡ ಪರಿಣಾಮ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ತುಂಬ ಏರುಪೇರನ್ನು ಉಂಟು ಮಾಡುವಂಥ ಘಟನೆಗಳು, ಹಣಕಾಸಿನ ಕೊರತೆಯಾಗುವಂಥ ಘಟನೆಗಳು ಎಲ್ಲ ಜರಗಬಹುದು. ಇನ್ನು ಕೇತು ನಿಮಗೆ ಸಪ್ತಮದಲ್ಲಿ ಇರುವ ಕಾರಣ ಅದು ಅವನು ಸಹ ನಿಮಗೆ ಕಲಹವನ್ನು, ವಾಗ್ವಾದವನ್ನು, ನಷ್ಟವನ್ನು ಉಂಟು ಮಾಡ್ತಾನೆ. ವಿಶೇಷವಾಗಿ ದಾಂಪತ್ಯದಲ್ಲಿ ಸಮಸ್ಯೆಗಳು ಬರ್ಬೋದು, ಪತಿ ಪತ್ನಿಯರ ಬಾಂಧವ್ಯದಲ್ಲಿ ಕೊರತೆಗಳು ಬರುವಂಥದ್ದು, ಅಥವಾ ಯಾವುದೇ ಒಂದು ಮೂರನೇ ಅಪರಿಚಿತ ವ್ಯಕ್ತಿಗಳಲ್ಲಿ ನಿಮಗೆ ಏನಾದರೂ ವಾದ ವಿವಾದಗಳು ಆಗುವಂಥದ್ದು, ಜೊತೆಗೆ ಸರ್ಕಾರ ಮೂಲ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳಿಗೆ ಹಿನ್ನಡೆ ಆಗ್ಬೋದು. ಅಂದರೆ ಯಾವುದೇ ರೀತಿಯ ನೋಟಿಸ್ಗಳು ನಿಮಗೆ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಇವೆಲ್ಲವೂ ಈ ಸೂರ್ಯನಿಂದ ಆರಂಭಿಸಿ ರಾಹು ಕೇತುಗಳವರೆಗಿನ ಒಂದು ಎಂಟು ಗ್ರಹಗಳು ನಿಮಗೆ ಯಾವ ರೀತಿ ಈ ತಿಂಗಳಲ್ಲಿ ಪೂರಕವಾಗಿ, ಯಾವುದು ವಿರುದ್ಧವಾಗಿವೆ ಅನ್ನೋದರ ಒಂದು ಸಂಕ್ಷಿಪ್ತ ಮುನ್ನೋಟ ನೋಡಿದ್ದಾಯಿತು. ಆ ಬಳಿಕ ಈಗ ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರ, ಚಂದ್ರನ ರಾಶಿ ಪರಿವರ್ತನೆ ನಿಮಗೆ ಈ ತಿಂಗಳಲ್ಲಿ ಯಾವ ದಿನಗಳಲ್ಲಿ ಒಂದು ನಿಮ್ಮ ಪರವಾಗಿದೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದು ಗಮನಿಸಿಕೊಂಡು ಈಗ ಆ ವಿಚಾರ ಗಮನಿಸೋಣ. ಇನ್ನು ನಿಮಗೆ ನವೆಂಬರ್ ಒಂದರಂದು ಚಂದ್ರನ ಅನುಗ್ರಹ ಉತ್ತಮ ಇರುತ್ತೆ. ನವೆಂಬರ್ ಒಂದರಂದು ಚಂದ್ರನ ವಿಶೇಷವಾದ ಲಾಭ, ಜಯ, ಸುಖ ಇದೆ. ನಿಮ್ಮ ಜನ್ಮರಾಶಿಯಲ್ಲೇ ಇರ್ತಾನೆ. ಅಂದರೆ ನವೆಂಬರ್ ಒಂದರಂದು ಚಂದ್ರನು ಕುಂಭರಾಶಿಯಲ್ಲೇ ಇರ್ತಾನೆ. ಹಾಗಾಗಿ ಆ ಕುಂಭರಾಶಿಯಲ್ಲಿ ನಿಮ್ಮ ಜನ್ಮದಲ್ಲಿರುವಂಥ ಚಂದ್ರನು ಲಾಭ, ಜಯ, ಸುಖ, ಯಶವನ್ನು ಕೊಡ್ತಾನೆ. ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಎರಡು ಮೂರರಲ್ಲಿ ನಿಮಗೆ ವಿರುದ್ಧವಾದ ಪರಿಣಾಮ ಚಂದ್ರನಿಂದ ಆಗಲತ್ತೆ. ಎರಡು ಮೂರರಲ್ಲಿ ಚಂದ್ರನು ವಿರುದ್ಧವಾಗಿರೋ ಕಾರಣ ಅನಾರೋಗ್ಯದ ಸಮಸ್ಯೆ, ಹಣಕಾಸಿನ ನಷ್ಟ ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ವಾಗ್ವಾದಗಳು ಆಗುವಂಥ ಸಾಧ್ಯತೆ ಎರಡು ಮೂರರಲ್ಲಿ ಬರುತ್ತೆ. ನಾಲ್ಕು ಐದು ಮತ್ತೊಮ್ಮೆ ನಿಮಗೆ ಚಂದ್ರನ ಅನುಗ್ರಹ ಬರುವಂಥ ದಿನ. ತೃತೀಯ ಸ್ಥಾನದ ಚಂದ್ರ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ನೆಮ್ಮದಿಯನ್ನು ಕೊಡ್ತಾನೆ. ಆರು ಏಳು ಎಂಟು ಒಂಬತ್ತು ಹತ್ತು ನಿಮಗೆ ಐದು ದಿನಗಳು ಸಹ ಚಂದ್ರನ ವೈರುಧ್ಯ ನಿಮಗೆ ಬರ್ಬೋದಾಗಿದೆ. ಆರು ಏಳು ಎಂಟು ಒಂಬತ್ತು ಹತ್ತರಲ್ಲಿ ನಿಮಗೆ ಅನೇಕ ರೀತಿಯ ಕಲಹ, ವಾಗ್ವಾದ ಬರುವಂಥದ್ದು, ಹಿರಿಯ ಕಿರಿಯರಲ್ಲಿ ವಿರೋಧ, ಬಂಧುಗಳಲ್ಲಿ ವಿರೋಧ, ಅಥವಾ ನಿಮ್ಮ ರಿಲೇಟಿವ್ಗಳಿಂದ ಏನಾದರೂ ಒಂದು ನಿಮಗೆ ಕೆಟ್ಟವಾದ ಸಂದೇಶಗಳು ಬರುವಂಥದ್ದು, ಅಥವಾ ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಅವಮಾನವಾಗುವಂಥ ಘಟನೆಗಳು ಜರುಗ್ಬೋದು, ಪ್ರಯಾಣ ಕಾಲದಲ್ಲಿ ವಿಘ್ನಗಳು ಬರ್ಬೋದು. ಈ ರೀತಿ ಆರು ಏಳು ಎಂಟು ಒಂಬತ್ತು ಹತ್ತು ಐದು ದಿನಗಳು ನಿಮಗೆ ಚಂದ್ರನ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ಆ ಬಳಿಕ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ನಿರಂತರವಾದ ಮತ್ತೆ ಐದು ದಿನಗಳು, ಐದು ದಿನಗಳ ಒಂದು ವೈರುಧ್ಯದ ಬಳಿಕ ಐದು ದಿನಗಳು ನಿಮಗೆ ಉತ್ತಮ ಫಲ ಮತ್ತೆ ಚಂದ್ರನು ಕೊಡ್ತಾನೆ. ಹಾಗಾಗಿ ಚಂದ್ರನಲ್ಲಿ ಯಾವುದೇ ತಾರತಮ್ಯ ಇಲ್ಲ, ಅವನು ಯಾವುದೇ ರಾಶಿ ಭೇದ ಇಲ್ಲದೆ ಮಧ್ಯೆ ಮಧ್ಯೆ ಸ್ವಲ್ಪ ಏರುಪೇರನ್ನು ಕೊಟ್ಟರು ಮತ್ತೆ ಇನ್ನು ಸ್ವಲ್ಪ ಕೆಲ ದಿನಗಳಲ್ಲೇ ಉತ್ತಮ ಫಲವನ್ನು ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಅಂಥ ಒಂದು ಉತ್ತಮ ಫಲ ನಿಮಗೆ ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ಬರಲಿದೆ. ಅಲ್ಲಿ ಜಯ, ಯಶಸ್ಸು, ಲಾಭ, ಕೀರ್ತಿ ಇದೆ. ಹಣಕಾಸು ನೆರವು ಚೆನ್ನಾಗುತ್ತೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ ಬರಲಿದೆ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯ, ಕೋರ್ಟು ಕಚೇರಿ ಸಂಬಂಧ ಕೆಲಸ ಕಾರ್ಯ, ಭೂಮಿ ದಾಖಲೆ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಸಿಗಲಿದೆ. ಇನ್ನು ಮಹಿಳೆಯರು ಗ್ರಾಮೀಣ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರಲಿದೆ. ಹದಿನೈದು ಹದಿನಾರು ಹದಿನೇಳು ಮಿಶ್ರ ಫಲಗಳ ಸೂಚನೆ. ಕಲಹ, ವಾಗ್ವಾದ ಬರ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರುವಂಥದ್ದು. ಹಣಕಾಸಿನ ಖರ್ಚು ಸ್ವಲ್ಪ ಜಾಸ್ತಿ ಆಗುತ್ತೆ ಅಥವಾ ನಷ್ಟ ಆಗುವಂಥ ಸಾಧ್ಯತೆ ಹದಿನೈದು ಹದಿನಾರು ಹದಿನೇಳರಲ್ಲಿ. ಹದಿನೆಂಟು ಹತ್ತೊಂಬತ್ತು ಅಷ್ಟೇ ಉತ್ತ ಅದು ಸಹ ಉತ್ತಮವಾಗಿಲ್ಲ. ಖರ್ಚು ವೆಚ್ಚಗಳು ಜಾಸ್ತಿ ಆಗಲಿವೆ. ದುಂದು ವೆಚ್ಚ ಮಾಡುವಂಥ ಬುದ್ಧಿ ನಿಮಗೆ ಬರ್ಬೋದಾಗಿದೆ. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರದ ನೀವು ಸ್ವಯಂಕೃತ ಅಪರಾಧವಾಗಿ ಹಣವನ್ನಾಗಲಿ ಅಥವಾ ಇನ್ನಿತರ ವಸ್ತುಗಳನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಹದಿನೆಂಟು ಹತ್ತೊಂಬತ್ತರಂದು ಬರುತ್ತೆ. ತುಂಬ ಎಚ್ಚರವಾಗಿರಬೇಕು. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡುವಂಥ ದಿನ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಕರ್ಮಸ್ಥಾನದ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಅನೇಕ ರೀತಿಯ ನಿಮ್ಮ ಯಾವುದೇ ಉದ್ಯಮ, ವ್ಯಾಪಾರ ಅಥವಾ ಇನ್ನಿತರ ಯಾವುದೇ ಚಟುವಟಿಕೆಗಳು ಅದರಲ್ಲಿ ನಿಮಗೆ ಪ್ರಗತಿಶೀಲವಾದ ಒಂದು ಅಭಿವೃದ್ಧಿಗಳು ಈ ತಿಂಗ್ ಈ ದಿನಗಳಲ್ಲಿ ಆಗಲಿವೆ. ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನಿಂದಾಗಿ ಆಕಸ್ಮಿಕ ಧನಲಾಭ ಆಗ್ಬೋದು. ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ, ಅಂದುಕೊಂಡ ಕೆಲಸ ಕಾರ್ಯಗಳು ತಕ್ಷಣವಾಗಿ ಆಗಲಿವೆ. ಇಪ್ಪತ್ತೈದು ಇಪ್ಪತ್ತಾರು ಸಾಮಾನ್ಯ ದಿನ. ಕಷ್ಟ ನಷ್ಟಗಳ ಸಾಧ್ಯತೆ ಬರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಏರ್ಪಡುತ್ತದೆ. ಜೊತೆಗೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಅಥವಾ ಸ್ಲೋನೆಸ್ ಆಗುವಂಥದ್ದು. ಇನ್ನು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಮತ್ತೊಮ್ಮೆ ಜನ್ಮಕ್ಕೆ ಬಂದಂಥ ಚಂದ್ರನು ಜಯವನ್ನು, ಲಾಭವನ್ನು, ಆರೋಗ್ಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿ ಆಗಲಿವೆ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಲ್ಲಿ. ಮೂವತ್ತನೇ ತಾರೀಕು ಅಷ್ಟೇನು ಉತ್ತಮವಾಗಿಲ್ಲ. ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಆರೋಗ್ಯದಲ್ಲಿ ಏರುಪೇರು, ಹಣಕಾಸಿನ ಕಷ್ಟ ನಷ್ಟಗಳು ಆಗುವಂಥ ಸಾಧ್ಯತೆ ಕಂಡುಬರುತ್ತೆ. ಇವೆಲ್ಲವೂ ನಿಮಗೆ ಆ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ್ಯಾವ ದಿನಗಳಲ್ಲಿ ಚಂದ್ರನು ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದೆ ಅನ್ನೋದರ ಒಂದು ಸಂಕ್ಷಿಪ್ತ ವಿವರಣೆ ನೋಡಿದ್ದಾಗಿದೆ. ಇನ್ನು ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ ಅಲ್ಲಿ ಆರಂಭದಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಇರುವುದಿಲ್ಲ. ಆದರೆ ಹದಿನಾರರಿಂದ ನಿಮಗೆ ಅಲ್ಲಿ ಸೂರ್ಯನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಈ ತಿಂಗಳ ಹದಿನಾರರಿಂದ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಹದಿನಾರರಿಂದ ತಿಂಗಳ ಕೊನೆಯವರೆಗೆ ಬಳಸ್ಕೊಳ್ಳಿ.
ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಒಂಬತ್ತನೇ ತಾರೀಕು ಅಂದರೆ ತಿಂಗಳ ಆರಂಭದಿಂದ ಒಂಬತ್ತರವರೆಗೂ ವಿಶೇಷವಾಗಿ ಬುಧನ ಅನುಗ್ರಹ ಇರುತ್ತೆ. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ತಿಂಗಳ ಒಂಬತ್ತರವರೆಗೂ ಬಳಸ್ಕೊಳ್ಳಿ. ಅದೇ ರೀತಿ ನಿಮಗೆ ಶುಕ್ರನ ಅನುಗ್ರಹ ತಿಂಗಳ ಇಪ್ಪತ್ತೈದರವರೆಗೂ ಇರುತ್ತೆ. ಆರಂಭದಿಂದ ತಿಂಗಳ ಇಪ್ಪತ್ತೈದರವರೆಗೂ ಶುಕ್ರನ ಅನುಗ್ರಹ ಇರೋ ಕಾರಣ ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ ಆರು ನಂಬರ್ ಸಿಕ್ಸನ್ನು ನೀವು ಇಪ್ಪತ್ತೈದರವರೆಗೂ ಬಳಸ್ಕೊಳ್ಳಿ. ಇನ್ನು ಈ ಚಂದ್ರನ ಅನುಗ್ರಹ ಇರುವಂಥ ಹದಿನೈದು ದಿನಾಂಕಗಳನ್ನು ಪ್ರತ್ಯೇಕವಾಗಿ ಆಗಲೇ ಹೇಳಿದ್ದೇನೆ. ಆ ಚಂದ್ರನ ಅನುಗ್ರಹದ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಅಥವಾ ಸಂಖ್ಯೆ ಎರಡನ್ನು ನೀವು ಆ ದಿನಗಳಲ್ಲಿ ಬಳಸ್ಕೊಳ್ಳುವಂಥದ್ದು. ನಿಮಗೆ ಆಗಲೇ ಹೇಳಿದಂತೆ ಆರು ಅಥವಾ ಏಳು ಗ್ರಹಗಳ ವೈರುಧ್ಯವನ್ನು ಈ ತಿಂಗಳು ಎದುರಿಸುವಂಥ ಪ್ರಮೇಯ ನಿರ್ಮಾಣ ಆಗುತ್ತೆ. ಹಾಗಾಗಿ ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ, ಬಾಂಧವ್ಯದಲ್ಲಿ, ಜೊತೆಗೆ ಯಾವುದೇ ಪ್ರಯತ್ನದಲ್ಲಿ ನಿಮಗೆ ಅಡೆತಡೆಗಳು ಈ ತಿಂಗಳಲ್ಲಿ ಸಹಜವಾಗಿ ಬರ್ಬೋದಾಗಿದೆ. ಅವೆಲ್ಲ ನಿವಾರಣೆಗಾಗಿ ನೀವು ಅಲ್ಲಿ ವಿಶೇಷವಾಗಿ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ, ಗಣೇಶ ಅಥವಾ ಗಣಪತಿಯ ಭಕ್ತಿ ಮಾಡುವಂಥದ್ದು, ಶಿವ ಅಥವಾ ಈಶ್ವರನ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡೋದು, ಆಂಜನೇಯ ಹನುಮಾನ್ ಭಕ್ತಿ ಮಾಡ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮಗೆ ಇಷ್ಟವಾದಂಥ ದೇವತಾ ಕ್ಷೇತ್ರಗಳ ಯಾತ್ರೆ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡೋದು, ನವಗ್ರಹಗಳ ಧಾನ್ಯ ಅಥವಾ ಇನ್ನಿತರ ಯಾವುದೇ ದಾನ ಧರ್ಮಗಳನ್ನು ಮಾಡುವಂಥದ್ದು, ಇವೆಲ್ಲ ಭಕ್ತಿ ಮಾರ್ಗ ಧರ್ಮ ಧಾನ್ಯಗಳನ್ನು ಮಾಡ್ತಾ ಬನ್ನಿ. ಎಲ್ಲ ಕುಂಭರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಆರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾಂ ಸನ್ಮಂಗಳಾನಿ ಭವಂತು.